ಸೀರೆ ಭಾರತೀಯ ಸಂಸ್ಕೃತಿಯ ಪ್ರತೀಕ. ಸೀರೆ ಹೆಣ್ಣು ಮಕ್ಕಳ ಅಂದವನ್ನ ಇಮ್ಮಡಿಗೊಳಿಸುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಭಾರತೀಯ ನಾರಿ ಅಂದಾಕ್ಷಣ ನೆನಪಿಗೆ ಬರುವವಳೇ ಸೀರೆಯುಟ್ಟ ನಾರಿ. ನಮ್ಮ ದೇಶೀಯ ಸಂಸ್ಕೃತಿಯ ಜೀವಾಳವೇ ಸೀರೆ. ನೀರೆಯ ಅಂದದ ಉಡುಪಾದ ಸೀರೆಗೆ ಅದರದ್ದೇ ಆದ ಗೌರವಗಳಿವೆ. ಅಂದಗಾತಿಯರ ಅಂದವನ್ನ ಮತ್ತಷ್ಟು ಹೆಚ್ಚಿಸುವ ಸೀರೆಗೆ ಮತ್ತು ಸೀರೆಯುಡುವ ಶೈಲಿಗೆ ವಿದೇಶಿಯರೂ ಮನಸೋತಿದ್ದಾರೆ.
ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹ ಅಂದ ಚಂದ.
ಸೀರೆಯನ್ನ ಉಡುವ ಸಂಸ್ಕೃತಿ ಭಾರತದಲ್ಲಿ ನಾಲ್ಕು ಸಾವಿರ ವರ್ಷಗಳಿಂದ ಬಳಕೆಯಲ್ಲಿದ್ದು ಅದು ಇಂದಿಗೂ ಮುಂದುವರೆದಿದೆ. ನಾಲ್ಕು ಸಾವಿರ ವರ್ಷಗಳಿಂದ ಭಾರತ ಎಷ್ಟೇ ಸಂಸ್ಕೃತಿಗಳ ಪ್ರಭಾವಗಳಿಗೆ ಒಳಪಟ್ಟರು, ಎಷ್ಟೇ ವಿದೇಶಿ ರಾಜರುಗಳು ಆಡಳಿತವನ್ನ ನಡೆಸಿದ್ರೂ ನಮ್ಮ ನೆಲದ ನಾರಿಯರ ಉಡುಗೆ ಮಾತ್ರ ಬದಲಾಗೇ ಇಲ್ಲ. ಇದು ಕೇವಲ ಸಾಂದರ್ಭಿಕ ಉಡುಪಾಗಿರದೆ ದೇಶದ ಬಹುತೇಕ ಸ್ತ್ರೀಯರ ದಿನನಿತ್ಯದ ಉಡುಪಾಗಿದೆ. ಆದ್ರೆ ಇದೇ ಸೀರೆ ಮಹಿಳೆಯರಿಗೆ ಕುತ್ತು ತರುತ್ತೆ ಅನ್ನೋ ಕಹಿ ಸತ್ಯವೊಂದು ಇದೀಗ ಬಯಲಾಗಿದೆ. ಸೀರೆ ಭಾರತೀಯ ಮಹಿಳೆಯ ಗುರುತು. ಆದ್ರೆ ಸೀರೆ ಕೂಡ ಕ್ಯಾನ್ಸರ್ಗೆ ಕಾರಣವಾಗಬಹುದು ಅನ್ನೋ ಸುದ್ದಿ ಇದೀಗ ಸಖತ್ ಸದ್ದು ಮಾಡ್ತಿದೆ. ಇದಲ್ಲದೆ ಇತರೆ ಬಟ್ಟೆಗಳನ್ನ ತಪ್ಪಾಗಿ ಧರಿಸಿದ್ರೆ ಕ್ಯಾನ್ಸರ್ ಉಂಟಾಗತ್ತೆ ಅಂತ ಹೇಳಲಾಗ್ತಾ ಇದೆ. ದೆಹಲಿಯ ಪಿಎಸ್ಆರ್ಐ ಆಸ್ಪತ್ರೆಯ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಕರ ಪ್ರಕಾರ ಮಹಿಳೆ ಒಂದೇ ಉಡುಪನ್ನ ದೀರ್ಘಕಾಲದವರೆಗೆ ಧರಿಸಿದ್ರೆ ಅದು ಸೊಂಟದ ಮೇಲೆ ಉಜ್ಜೋದಕ್ಕೆ ಪ್ರಾರಂಭಿಸುತ್ತೆ. ಅಲ್ಲಿ ಚರ್ಮವು ಸಿಪ್ಪೆ ಸುಲಿದು ಕಪ್ಪು ಬಣ್ಣಕ್ಕೆ ತಿರುಗತ್ತೆ. ಇದು ಪುನರಾವರ್ತಿತವಾಗುತ್ತಾ ನಿಧಾನವಾಗಿ ಕ್ಯಾನ್ಸರ್ ಪ್ರಾರಂಭವಾಗಬಹುದು. ಸೀರೆ ಕ್ಯಾನ್ಸರ್ಗೆ ಉಡುಗೆಗಿಂತ ಸ್ವಚ್ಛತೆಯೇ ಹೆಚ್ಚು ಕಾರಣ. ಹೆಚ್ಚಿನ ಶಾಖ ಮತ್ತು ಆರ್ದ್ರತೆ ಇರುವ ಪ್ರದೇಶಗಳಲ್ಲಿ ಈ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚು. ಬಿಹಾರ ಮತ್ತು ಜಾರ್ಖಂಡ್ನಲ್ಲಿ ಇದರ ಪ್ರಕರಣಗಳು ಸಾಮಾನ್ಯವಾಗಿ ವರದಿಯಾಗ್ತವೆ. ಭಾರತದಲ್ಲಿ ಮಹಿಳೆಯರಲ್ಲಿ ಕಂಡುಬರುವ ಎಲ್ಲಾ ಕ್ಯಾನ್ಸರ್ಗಳಲ್ಲಿ ಸೀರೆ ಕ್ಯಾನ್ಸರ್ ಕೂಡ ಶೇಕಡ ಒಂದರಷ್ಟಿದೆ. ವೈದ್ಯಕೀಯ ಭಾಷೆಯಲ್ಲಿ ಇದನ್ನ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮಾ ಅಂತ ಕರೆಯಲಾಗುತ್ತೆ. ಸೊಂಟಕ್ಕೆ ಬಿಗಿಯಾಗಿ ದಾರವನ್ನ ಕಟ್ಟುವಾಗ ಆ ಜಾಗವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಕೂಡ ಅಗತ್ಯ ಆಗತ್ತೆ. ಜೊತೆಗೆ ಆಗಾಗ ಸೀರೆಯ ಬದಲಾಗಿ ಇತರೆ ಉಡುಪುಗಳನ್ನ ಧರಿಸಿದ್ರೆ ಒಳ್ಳೆಯದು ಅಂತಾರೆ ತಜ್ಞರು. ಮುಂಬೈನ ಆರ್ ಎನ್ ಕೂಪರ್ ಆಸ್ಪತ್ರೆಯಲ್ಲೂ ಈ ಬಗ್ಗೆ ಸಂಶೋಧನೆ ನಡೆದಿದೆ. ಈ ಸಂಶೋಧನೆಯಲ್ಲಿ ಧೋತಿ ಕೂಡ ಸೇರಿದೆ. ಅರವತ್ತೆಂಟು ವರ್ಷದ ಮಹಿಳೆಯೊಬ್ಬರಿಗೆ ಸೀರೆ ಕ್ಯಾನ್ಸರ್ ಇರೋದು ಪತ್ತೆಯಾದ ಬಾಂಬೆ ಆಸ್ಪತ್ರೆಯ ವೈದ್ಯರು ಸೀರೆ ಕ್ಯಾನ್ಸರ್ ಅನ್ನೋ ಹೆಸರನ್ನ ನೀಡಿದ್ದಾರೆ.
ಇನ್ನು ಮುಖ್ಯವಾಗಿ ತುಂಬಾ ಬಿಗಿಯಾದ ಫಿಟ್ ಜೀನ್ಸ್ ಪುರುಷರಲ್ಲಿ ಕ್ಯಾನ್ಸರ್ಗೆ ಕಾರಣವಾಗಬಹುದು ಅಂತ ಪರಿಗಣಿಸಲಾಗಿದೆ. ವಾಸ್ತವವಾಗಿ ತುಂಬಾ ಬಿಗಿಯಾದ ಬಟ್ಟೆಗಳನ್ನ ಗಂಟೆಗಳ ಕಾಲ ಧರಿಸಿದ್ರೆ ಅದು ದೇಹಕ್ಕೆ ಹಾನಿ ಮಾಡುತ್ತೆ. ಆ ಜಾಗದಲ್ಲಿ ಆಮ್ಲಜನಕದ ಹರಿವಿಗೆ ತೊಂದರೆ ಆಗಬಹುದು. ಸಂಶೋಧನೆಯ ಪ್ರಕಾರ ಜೀನ್ಸ್ ಪುರುಷರ ಹೊಟ್ಟೆಯ ಕೆಳಭಾಗದಲ್ಲಿ ತಾಪಮಾನವನ್ನ ಹೆಚ್ಚಿಸುತ್ತೆ. ಇದು ವೀರ್ಯದ ಸಂಖ್ಯೆಯನ್ನ ಕಡಿಮೆ ಮಾಡುತ್ತೆ ಮತ್ತು ವೃಷಣ ಕ್ಯಾನ್ಸರ್ಗೆ ಕಾರಣವಾಗಬಹುದು. ಇನ್ನು ಸೀರೆ ಕ್ಯಾನ್ಸರ್ನ ಇತಿಹಾಸವನ್ನ ನೋಡೋದಾದ್ರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ವೈದ್ಯರಾದ ಕಾನೋಲ್ಕರ್ ಮತ್ತು ಸೂರ್ಯಾಭಾಯಿ ಅವರು ಹೈಪೋ ಪಿನ್ವಿಡೆಂಟೆಡ್ ಮತ್ತು ದಪ್ಪನೆಯ ಗುರುತುಗಳುಳ್ಳ ಹೊಸ ರೀತಿಯ ಚರ್ಮದ ಕ್ಯಾನ್ಸರ್ ಅನ್ನ ಪತ್ತೆ ಮಾಡ್ತಾರೆ. ಅದು ಮಾರಣಾಂತಿಕ ಅಂತ ಗುರುತಿಸಿ ಅದಕ್ಕೆ ದೋತಿ ಕ್ಯಾನ್ಸರ್ ಅಂತ ಹೆಸರನ್ನ ಕೊಡ್ತಾರೆ. ಸಾರಿ ಕ್ಯಾನ್ಸರ್ ಅನ್ನೋ ಪದವನ್ನ ಬಾಂಬೆ ಹಾಸ್ಪಿಟಲ್ ಜರ್ನಲ್ನಲ್ಲಿ ಭಾರತದ ಬಾಂಬೆ ಆಸ್ಪತ್ರೆಯ ಡಾಕ್ಟರ್ ಎ ಎಸ್ ಪಾಟೀಲ್ ನೇತೃತ್ವದ ವೈದ್ಯರ ಗುಂಪಿನಿಂದ ಮೊದಲು ಬಳಸಲಾಯಿತು. ಈ ರೀತಿಯ ಕ್ಯಾನ್ಸರ್ ಮಾರ್ಜೋಲಿನ್ ಹುಣ್ಣಿಗೆ ಸಂಬಂಧಪಟ್ಟಿದೆ. ಇದು ದೀರ್ಘಕಾಲದ ಗಾಯದ ನಂತರ ಮಾರಣಾಂತಿಕ ಕ್ಯಾನ್ಸರ್ ಆಗಿ ಬದಲಾಗಬಹುದು. ಇನ್ನು ಸೀರೆ ಕ್ಯಾನ್ಸರ್ನ ಪ್ರಮುಖ ಲಕ್ಷಣಗಳು ಏನು ಅಂತ ನೋಡ್ತಾ ಹೋಗೋದಾದ್ರೆ, ಸೊಂಟದ ಸುತ್ತಲೂ ತುರಿಕೆ ಮತ್ತು ಬಣ್ಣ ಬದಲಾಗೋದ್ರೊಂದಿಗೆ ನಿರಂತರ ಕಿರಿಕಿರಿ ಇರುತ್ತೆ. ಹಲವು ವರ್ಷಗಳ ಕಾಲ ಇದು ಹೀಗೇ ಇರಬಹುದು. ಈ ಸಮಸ್ಯೆ ಕಾಣಿಸಿದ ವ್ಯಕ್ತಿಯ ಸೊಂಟದ ಬಳಿ ವಾಸಿಯಾಗದ ಗಾಯಗಳು ಆಗಬಹುದು. ಹೈಪರ್ ಅಥವಾ ಹೈಪೋಪಿನ್ವಿನೆಂಟೆಡ್ ಪ್ಯಾಚ್ ಉಂಟಾಗಬಹುದು. ಆ ಗಾಯದಿಂದ ಕೆಟ್ಟ ವಾಸನೆ ಬರಬಹುದು. ಹೀಗೆ ಇದು ಕ್ಯಾನ್ಸರ್ ರೂಪ ತಾಳುತ್ತೆ. ಸೀರೆ ಕ್ಯಾನ್ಸರ್ನಂತೆಯೇ ಇರುವ ಇನ್ನೊಂದು ಕ್ಯಾನ್ಸರ್ ಕಾಗ್ರಿ ಕ್ಯಾನ್ಸರ್. ಇದು ಕಾಶ್ಮೀರದಲ್ಲಿ ಹೆಚ್ಚು ಕಂಡು ಬರುತ್ತೆ. ಇದು ಕೂಡ ಸೀರೆ ಕ್ಯಾನ್ಸರ್ನಂತೆಯೇ ಒಂದು ರೀತಿಯ ಚರ್ಮದ ಕ್ಯಾನ್ಸರ್ ಆಗಿದೆ. ಇದು ಕಾಶ್ಮೀರದಲ್ಲಿ ಮಾತ್ರ ವರದಿಯಾಗಿದೆ. ಅತಿಯಾದ ಚಳಿ ಇರುವ ಸಮಯದಲ್ಲಿ ಕಾಶ್ಮೀರದ ಜನರು ಬಟ್ಟೆಯೊಳಗೆ ಅಗ್ಗಸ್ಟಿಕೆ ರೀತಿಯ ಮಡಿಕೆಗಳನ್ನ ಇರಿಸಿ ಅದರ ಮೇಲೆ ಕುಳಿತು ದೇಹ ಬೆಚ್ಚಗೆ ಮಾಡ್ಕೊಳ್ತಾರೆ. ಪರಿಣಾಮ ಹೊಟ್ಟೆ ಹಾಗೂ ತೊಡೆಯ ಭಾಗಕ್ಕೆ ನಿರಂತರ ಶಾಖ ತಾಗುವ ಕಾರಣದಿಂದ ಈ ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಇನ್ನು ಸದ್ಯ ಸೀರೆ ಕ್ಯಾನ್ಸರ್ ಹೆಚ್ಚು ಸದ್ದು ಮಾಡ್ತಾ ಇದ್ದು ಅನೇಕರಲ್ಲಿ ಇದು ಆತಂಕವನ್ನ ಮೂಡಿಸಿದೆ. ಆದ್ರೆ ಸೀರೆಯನ್ನ ಸರಿಯಾದ ರೀತಿಯಲ್ಲಿ ಹಾಗೆ ಸರಿಯಾದ ಕ್ರಮದಲ್ಲಿ ಉಟ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಉಂಟಾಗೋದಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಬೇಕಾಗಿರೋದು ಸ್ವಚ್ಛತೆ ಅನ್ನೋದು ನಾವೆಲ್ಲರೂ ಕೂಡ ಗಮನಿಸಬೇಕಾದ ವಿಚಾರ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ, ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.